ಹಾಗೆ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದ್ರೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಪ್ರೆಸ್ ಮೀಟ್ ಇವತ್ತಾಯಿತು. ಸೊ ನಿಮ್ಗೆ ಗೊತ್ತಿರಂಗೆ ಬಿಗ್ ಬಾಸ್ ಸೀಸನ್ ಹನ್ನೊಂದು ಇಪ್ಪತ್ತೊಂಬತ್ತನೇ ತಾರೀಕು ಸೊ ಟೆಲಿಕಾಸ್ಟ್ ಆಗ್ತಾ ಇದೆ. ಆ್ಯಂಡ್ ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಸೀಸನ್ ಅಂತ ಹೇಳ್ಬೋದು ಇದು. ಯಾಕಂತಂದರೆ ಲಾಸ್ಟ್ ಸೀಸನ್ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಿರುತ್ತೆ ಟಿ ಆರ್ ಪಿ ಯಾವ ರೇಂಜಿಗೆ ಕಿತ್ಕೊಂಡು ಹೋಗಿತ್ತು ಅಂತ. ಸೊ ಯಾಕಂದರೆ ಅಷ್ಟೇ ಒಂದು ಕಾಂಟ್ರವರ್ಸಿ ಆ್ಯಂಡ್ ಇಂಟೆನ್ಸ್ ಆಗಿ ಕೂಡ ಇತ್ತು, ಆ್ಯಂಡ್ ಕಿತ್ತಾಟಗಳು ಜಗಳಗಳಂತೂ ತುಂಬಾ ಇತ್ತು. ಬಟ್ ಈ ಒಂದು ಸೀಸನ್ ಸೀಸನ್ ಹನ್ನೊಂದರ ಬಗ್ಗೆ ಮಾತಾಡೋದಾದ್ರೆ ಅದೇನು ಸ್ಟಾರ್ಟಿಂಗ್ ಕೆಲವು ವಾರಗಳಾದಮೇಲೆ ಶುರುವಾಗಿತ್ತು ಆ ಕಿತ್ತಾಟ ಕಾಂಟ್ರವರ್ಸಿಗಳೆಲ್ಲನೂ. ಮೇ ಬಿ ಈ ಒಂದು ಸೀಸನಲ್ಲಿ ಅದು ಡೇ ಒನ್ ಡೇ ಒನ್ನಿಂದನೇ ಶುರು ಆಗುತ್ತೆ. ಯಾಕಂತಂದರೆ ಆ ಥರ ಆ ಥರದೊಂದು ಥೀಮ್ ಆ್ಯಂಡ್ ಕಾನ್ಸೆಪ್ಟ್ನೇ ಇಟ್ಕೊಂಡು ಬರ್ತಿದ್ದಾರೆ ಸೀಸನ್ ಹನ್ನೊಂದನ್ನ, ಹೆಲ್ ಆ್ಯಂಡ್ ಹೆವೆನ್ ಅಂತ. ಅಂದರೆ ನರಕ ಮತ್ತು ಸ್ವರ್ಗದ ಒಂದು ಕಾನ್ಸೆಪ್ಟ್ ರೀತಿಯಲ್ಲಿ ಬರ್ತಾ ಇದ್ದಾರೆ. ಸೊ ಸೋರ್ಸ್ಗಳ ಪ್ರಕಾರ ಎರಡು ಆ ಬಿಗ್ ಬಾಸ್ ಮನೆ ಒಳಗಡೆ ಎರಡು ಪೋರ್ಷನ್ ಮಾಡಿರ್ತಾರೆ, ಒಂದು ನರಕ ಅನ್ನೋದೊಂದು, ಇನ್ನೊಂದು ಸ್ವರ್ಗ ಅನ್ನೋದೊಂದು. ಸೊ ಸ್ಟಾರ್ಟಿಂಗಿಂದನೇ ತೊಗೊಂಡು ಹೋಗ್ತಾರೆ. ಲಾಸ್ಟ್ ಟೈಮ್ ಏನು ಸಮರ್ಥರು ಮತ್ತು ಅಸಮರ್ಥರು ಅಂತ ಏನು ತೊಗೊಂಡು ಬಂದಿದ್ರು, ಸೊ ಅದ್ರ ಪ್ರಕಾರ ತೊಗೊಂಡು ಹೋಗ್ತಾರೆ. ಇವತ್ತು ಪ್ರೆಸ್ ಮೀಟ್ ಆಗಿದೆ. ಸೊ ಪ್ರೆಸ್ ಮೀಟ್ ನೋಡ್ತಾ ಇದ್ರೆ ಗೊತ್ತಾಗುತ್ತೆ, ಯಾಕಂದರೆ ತುಂಬ ಇಂಟೆನ್ಸ್ ಆಗಿತ್ತು ಪ್ರೆಸ್ ಮೀಟ್. ಕೆಲವೊಂದು ಪ್ರಶ್ನೆಗಳಲ್ಲಿ ಬಂದಂಥದ್ದು ತುಂಬ ಅಲ್ಲಿ ಕುಂತಿರೋವಂಥವ್ರಿಗೆ ಸ್ವಲ್ಪ ಕೆರಳಿಸೋ ರೀತಿಯಲ್ಲಿತ್ತು. ಬಟ್ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಪ್ರೆಸ್ ಮೀಟಲ್ಲಿ ಏನಾಯಿತು ಅಂತ ಹೇಳ್ತೀನಿ. ಒಂದು ನರಕ ಆ್ಯಂಡ್ ಸ್ವರ್ಗ ಏನಿದೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಸೊ ಅದನ್ನು ಅನೌನ್ಸ್ ಮಾಡಿದ್ದಾರೆ. ಜೊತೆಗೆ ಮೂರು ಹ್ಯಾಶ್ ಟ್ಯಾಗ್ನ ಯೂಸ್ ಮಾಡಿದ್ರು. ಸೊ ಒಂದು B B K eleven and ಒಂದು ಕಲರ್ಸ್ ಕನ್ನಡ ಅಂತ ಹ್ಯಾಶ್ ಟ್ಯಾಗು ಆ್ಯಂಡ್ ಇನ್ನೊಂದು ಹೊಸ ಅಧ್ಯಾಯ. ಹೊಸ ಆಯ ಹೊಸ ಅಧ್ಯಾಯ ಅನ್ನೋದೇನು ಅಂತಂದರೆ ನನ್ನ ಪ್ರಕಾರ ಇದು ಹೆಲ್ ಆ್ಯಂಡ್ ಹೆವೆನ್ ಅಂತ. ಆ್ಯಂಡ್ ಇದು ಹಿಂದಿನಲ್ಲಿ ನಿಮ್ಗೆ ಗೊತ್ತಿರೋಂಗೆ ಆಲ್ರೆಡಿ ಈ ಥರದೊಂದು ಕಾನ್ಸೆಪ್ಟ್ ಅಥವಾ ಈ ಥರದೊಂದು ಥೀಮ್ ಇಟ್ಕೊಂಡು ಬಂದಿದ್ರು. ಆ್ಯಂಡ್ ಫಸ್ಟಿಗೆ ಎರಡು ಇದು ಮಾಡ್ತಾರೆ, ಅಂದರೆ ಡಿವೈಡ್ ಅನ್ನೋ ರೀತಿಯಲ್ಲಿ ಮಾಡ್ತಾರೆ. ಯಾಕಂದರೆ ಇವಾಗ ಆಲ್ರೆಡಿ ಒಳಗೆ ಹೋದ್ಮೇಲೆ ಒಂದು ಗ್ರೂಪಿಸಮ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇವರೇ ಒಂದು ಬಿಟ್ಬೇಡೋಣ, ನಾವೇ ಒಂದು ಗ್ರೂಪ್ ಮಾಡಿ ಬಿಟ್ಬೇಡೋಣ ಅನ್ನೋ ರೀತಿಯಲ್ಲಿ ಇದ್ದಾರೆ. ಬಟ್ ಇದ್ರದ ಒಂದು ಅರ್ಥ ಹೇಳಬೇಕು ಅಂತಂದರೆ ಸ್ಟಾರ್ಟಿಂಗಿಂದ ಹೊಡೆದಾಡಿ ಅಂತ. ಸೊ ಬಿಗ್ ಬಾಸಲ್ಲಿ ಎಷ್ಟೇ ಕಾಂಟ್ರವರ್ಸಿ ಆದರೂ, ಎಷ್ಟೇ ನೆಗೆಟಿವ್ ಆದರೂ, ಎಷ್ಟೇ ಕಿತ್ತಾಟ ಆದರೂ ಜನ ನೋಡ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ, ನ್ಯೂಸ್ಗಳಲ್ಲಿ, ಸೊ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಲ್ಲಿ. ಸೊ ಇದ್ರ ಬಗ್ಗೆ ಸುದ್ದಿ ಆಗುತ್ತೆ, ಜನ ಮಾತಾಡ್ತಾರೆ. ಇನ್ನು ಈಗ ಮುಂದೆ ಹೋಗ್ತಾ ಹೋಗ್ತಾ ಇನ್ನು ತುಂಬ ದೊಡ್ಡ ಮಟ್ಟದಲ್ಲಿ ನೆಗೆಟಿವಿಟಿ ಆದರೂ ಆಗಿರ್ಬೋದು, ಈ ಥರದ ಬಿಗ್ ಬಾಸ್ ಬಗ್ಗೆ ಸೊ ಅಪ್ಡೇಟ್ಗಳಾದ್ರೂ ಆಗಿರ್ಬೋದು, ಸೊ ರಿವ್ಯೂ ರಿಯಾಕ್ಷನ್ ಆದ್ರೂ ಇನ್ನೂ ತುಂಬ ದೊಡ್ಡ ಮಟ್ಟದಲ್ಲಿ ಹೋಗುತ್ತೆ. ಅಂದರೆ ಜನಗಳು ಮಾತಾಡ್ತಾರೆ. ಸೊ ಅದಕ್ಕೋಸ್ಕರ ಏನಾಗುತ್ತೆ, ಟಿ ಆರ್ ಪಿ ತುಂಬ ಜಾಸ್ತಿ ಆಗುತ್ತೆ. ಓನ್ಲಿ ಟಿ ವಿ ಅಂದರೆ ಟಿ ಆರ್ ಪಿ ಅಷ್ಟೇ ಅಲ್ಲ, ಜೊತೆಗೆ ನೀವು ಡಿಜಿಟಲ್ ಪ್ಲಾಟ್ಫಾರ್ಮಲ್ಲಿ ಜಿಯೋ ಸಿನಿಮಾದ್ರೂ ಆಗಿರ್ಬೋದು, ಬೇರೆ ಬೇರೆ ಒಂದು ಪ್ಲಾಟ್ಫಾರ್ಮಲ್ಲಿ ಅದೇನು ವ್ಯೂವರ್ಶಿಪ್ ಬರುತ್ತೆ, ಸೊ ಅದ್ರ ಮೇಲೂ ಕೂಡ ತುಂಬ ಒಂದು ಅವ್ರಿಗೆ ಕಣ್ಣಿರುತ್ತೆ. ಯಾಕಂದರೆ ಅಲ್ಲೂ ಕೂಡ ಅವ್ರಿಗೆ ಆ ಒಂದು ವ್ಯೂವರ್ಶಿಪ್ ಜಾಸ್ತಿ ಮಾಡಬೇಕು ಅನ್ನೋ ತಲೆಯಲ್ಲಿರುತ್ತೆ. ನೀವು ಎಷ್ಟು ಟಿ ಆರ್ ಪಿ ಅಂದರೆ ಟೆಲಿವಿಷನ್ ಏನು ಪಾಯಿಂಟ್ ಪಾಯಿಂಟ್ಸ್ ಇದೆ ಅದು, ಸೊ ಅದ್ರ ಜೊತೆಗೆ ಡಿಜಿಟಲಲ್ಲೂ ಕೂಡ ಎಷ್ಟು ಮಿನಿಟ್ಸ್ ವ್ಯೂವರ್ಶಿಪ್ ಬಂತು, ಎಷ್ಟು ವ್ಯೂಸ್ ಬಂತು ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ. ಸೊ ಅದಕ್ಕೋಸ್ಕರ ಅವ್ರು ಜಾಸ್ತಿ ಈ ಒಂದು ಡಿಜಿಟಲ್ ಅಥವಾ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಜಾಸ್ತಿ ಫೋಕಸ್ ಮಾಡ್ತಾರೆ. ಆ್ಯಂಡ್ ನೀವು ಹೇಳ್ಬೋದು, ಸೊ ಲಾಸ್ಟ್ ಟೈಮಲ್ಲಿ ತುಂಬ ನೆಗೆಟಿವಿಟಿ, ತುಂಬ ಹೆಡ್ಡೇಕ್ ಆಯಿತು ಅಂತ. ಈ ಒಂದು ಸೀಸನಲ್ಲಿ ಅದಕ್ಕಿಂತ ಒಂದು ಹತ್ತು ಪಟ್ಟು ಜಾಸ್ತಿ ಇರುತ್ತೆ ಅಂತ ಹೇಳಿದ್ರೆ ಯಾವುದೇ ಡೌಟ್ ಇಲ್ಲ. ಸೊ ಖಂಡಿತವಾಗ್ಲೂ ಇರುತ್ತೆ. ಲಾಸ್ಟ್ ಟೈಮ್ ನೀವೇನು ಬಿಗ್ ಬಾಸ್ ಮನೆ ಒಳಗಡೆಗೆ ಒಬ್ಬ ವಿನಯ್ ನೋಡಿದ್ರಿ, ಸೊ ಅದು ಒಳ್ಳೆ ರೀತಿಯಲ್ಲಿ ವಿನಯ್ ಆದ್ರೂ ಆಗಿರ್ಬೋದು, ಅದೇನು ಗೇಮಲ್ಲಿ ಬಂದಾಗ ರಾಕ್ಷಸನ ಒಂದು ರೂಪ ತಾಳುವಂಥ ವಿನಯ್ ಆದ್ರೂ ಆಗಿರ್ಬೋದು, ಅಂಥವ್ರು ಏನಿಲ್ಲ ಅಂದ್ರೆ ನಾಲ್ಕೇ ಜನ ಇರ್ತಾರೆ. ಇದು ಮಾತ್ರ ತಲೆ ಇಟ್ಕೊಳ್ಳಿ, ಓಕೆ? ಯಾಕಂದ್ರೆ ಆ ಒಂದು ಶೋದು ಡಿಸೈನು ಅಥವಾ ಒಂದು ಕಾನ್ಸೆಪ್ಟೇ ಆ ರೀತಿಯಲ್ಲಿ ಇದೆ ಈ ಸರಿ. ಸೊ ಸ್ಟಾರ್ಟಿಂಗ್ ಹೊಡೆದಾಡಿ ಒಳಗಡೆ ಹೋಗಿ ಅನ್ನೋ ರೇಂಜ್ಗೆ ಬಿಡ್ತಿದ್ದಾರೆ. ಬಟ್ ಅವರು ಏನು ಬಿಡ್ತಿದ್ದಾರೆ ಆ ಒಂದು ಸಿಚುವೇಶನ್ ತಗೊಂಡು ಬಿಗ್ ಬಾಸ್ ಮನೆ ಒಳಗಡೆ ಹಾಕ್ತಿದ್ದಾರೆ ಸಿನಿಮಾ, ಆ ಒಂದು ಪ್ರೋಗ್ರಾಮ್ ಡೈರೆಕ್ಟ್ರು. ಬಟ್ ಆ ಒಂದು ಸಿಚುವೇಶನ್ ಅಲ್ಲಿ ಯಾವ ರೀತಿನಲ್ಲಿ ಅವರು ಹ್ಯಾಂಡಲ್ ಮಾಡ್ತಾರೆ, ಅದು ವಿನಯ್ ಆದ್ರೂ ಆಗಿರ್ಬೋದು, ಕಾರ್ತಿಕ್ ಆಗ್ಬೋದು, ಸಂಗೀತ ಯಾವ ರೀತಿ ಹ್ಯಾಂಡಲ್ ಹ್ಯಾಂಡಲ್ ಮಾಡಿದ್ರು ಅನ್ನೋದಾಗಿರ್ಬೋದು. ಬಟ್ ಅವ್ರಿಗಿಂತ ಇನ್ನೂ ಬೆಟರ್ ಆಗಿ ಕೂಡ ಹ್ಯಾಂಡಲ್ ಮಾಡೋರು ಇರಬೇಕು, ಆ ರೀತಿ ಹ್ಯಾಂಡಲ್ ಮಾಡಬೇಕು. ಅಂದರೆ ಬಿಗ್ ಬಾಸ್ ಅನ್ನೋದೇನಂದ್ರೆ ಒಂದು ನಿಮಗೆ ಒಂದು ಸಿಚುವೇಶನ್ ಅಲ್ಲಿ ಹಾಕ್ತಾರೆ ಅವರು, ಅದು ತುಂಬ ಕೆಟ್ಟದಾದ್ರೂ ಆಗಿರ್ಬೋದು ಅಥವಾ ತುಂಬ ಒಳ್ಳೇದಾದ್ರೂ ಆಗಿರ್ಬೋದು. ಆ ಒಂದು ಸಿಚುವೇಶನ್ ಅಲ್ಲಿ ಯಾವ ರೀತಿಯಲ್ಲಿ ನೀವು ರಿಯಾಕ್ಟ್ ಮಾಡ್ತೀರಾ, ಆ ಸಿಚುವೇಶನ್ನ ಯಾವ ರೀತಿ ತೊಗೊಂಡು ಹೋಗ್ತೀರಾ ಅನ್ನೋದು ನಿಮ್ಮ ವ್ಯಕ್ತಿತ್ವ ತೋರಿಸುತ್ತೆ. ಸೊ ಅಷ್ಟು ಪೇಷನ್ಸ್ ನಿಮಗಿದೆಯಾ ಇಲ್ವಾ ಅನ್ನೋದು ಟೆಸ್ಟ್ ಮಾಡೋಕ್ಕೋಸ್ಕರನೇ ಆ ರೀತಿಯ ಒಂದು ಸಿಚುವೇಶನ್ ತೊಗೊಂಡು ಹಾಕ್ತಾರೆ. ಅದರಿಂದ ನೀವೇನಾದ್ರೂ ಅನ್ಕೋಬೋದು, ಅದನ್ನ ನೆಗೆಟಿವ್ ಆಗು ತಗೋಬೋದು ಅಥವಾ ಅದನ್ನ ಪಾಸಿಟಿವ್ ಆದ್ರೂ ತಗೋಬೋದು. ಸೊ ಅದು ಒಂದು ಮೇ ಬಿ ಈ ಥರದ್ದು ಈ ಒಂದು ಬಿಗ್ ಬಾಸ್ ಸೀಸನ್ ತುಂಬ ಇಂಟೆನ್ಸ್ ಆಗಿ ಆ್ಯಂಡ್ ಅಗ್ರೆಸಿವ್ ಆಗಿ ಬಿಗ್ ಬಾಸ್ ಟೀಮ್ ಅವ್ರು ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ವಿಚಾರ ಏನಂತಂದ್ರೆ, ಸುದೀಪ್ ಸರ್ಗೆ ಬಂದಿದ್ದಂಥದ್ದು ಹತ್ತು ವರ್ಷ ಆಗಿದೆ, ನಿಮ್ಗೆ ಏನಾದ್ರು ಸಾಕು ಅಂತ ಅನ್ನಿಸ್ತಾ ಅಂತ ಒಂದು ಪ್ರಶ್ನೆ ಬರುತ್ತೆ. ಸುದೀಪ್ ಸರ್ ಹೇಳಿದಂಥದ್ದು ಹೌದು ಅಂತ ಹೇಳಿದ್ರು. ಯಾಕಂದ್ರೆ ಅವ್ರಿಗೂ ಸುಮಾರು ವರ್ಷಗಳನ್ನ ಮಾಡ್ಕೊಂಡು ಬಂದಿದ್ದಾರೆ ಆ್ಯಂಡ್ ತುಂಬ ರೆಸ್ಪೆಕ್ಟ್ಫುಲ್ ಆಗಿ ಆ್ಯಂಡ್ ತುಂಬ ತೂಕವಾಗಿ ತುಂಬ ಜವಾಬ್ದಾರಿಯುತವಾಗಿ ನಡ್ಸ್ಕೊಂಡು ಬಂದಿದ್ದಾರೆ. ಹತ್ತು ವರ್ಷ ಅಂದರೆ ಸುಮ್ಮನೆ ಅಲ್ಲ ಗುರು, ಜೊತೆಗೆ ಒಂದು ಓ ಟಿ ಟಿ ಸೀಸನ್ ಕೂಡ. ಸೊ ಖಂಡಿತವಾಗ್ಲೂ ಸುಮ್ಮನೆ ಅಲ್ಲ. ಸೊ ಹನ್ನೊಂದು season including O T T ಸೇರಿಕೊಂಡು ಬೇರೆ ಯಾವುದೇ ಭಾಷೆನಲ್ಲೂ ಕೂಡ ಅಷ್ಟೊಂದು ಸೀಸನ್ ಒಬ್ಬರೇ ನಡ್ಸ್ಕೊಟ್ಟಂಥದ್ದು ಇತಿಹಾಸನೇ ಇಲ್ಲ. ಓಕೆ, ವಾಚ್ ಮಾಡಬೇಕು, ಆ ಒಂದು ಸ್ಟೇಜ್ ಮೇಲೆ ನಿಂತ್ಕೊಬೇಕು, ಅಲ್ಲಿ ಕಂಟೆಸ್ಟೆಂಟ್ ಜೊತೆಗೆ ಮಾತಾಡಬೇಕು ವಿತೌಟ್ ಸ್ಕ್ರಿಪ್ಟು. ಸೊ ತುಂಬ ಕಷ್ಟ ಇದೆ. ಬಟ್ ಅವ್ರು ಹೇಳಿದಂಥದ್ದು ಹೌದು, ಸಿನಿಮಾ ಸುಮಾರು ಜನ ಹೇಳ್ತಿದ್ದಾರೆ ನಮ್ಗೆ ಕ್ರಿಕೆಟ್ ಆಡ್ತೀನಿ, ಬಿಗ್ ಬಾಸ್ ಮಾಡ್ತೀನಿ, ಸಿ ಸಿ ಎಲ್ ಇದೆ, ಸೊ ಇದ್ರ ಮಧ್ಯೆ ಸಿನಿಮಾಗಳು ಸಿಗ್ತಾ ಇಲ್ಲ. ಬಟ್ ಇದನ್ನೆಲ್ಲ ನೋಡಿದಾಗ ಸೊ ನನಗೂ ಸಾಕು ಅಂತ ಅನ್ನಿಸ್ತು. ಬಟ್ ಬಿಗ್ ಬಾಸ್ ಟೀಮ್ ಅವರು ಬಂದು ಕನ್ವಿನ್ಸ್ ಮಾಡಿದಾಗ ಸೊ ಇಂತಿಂಥ ಕಾರಣಕ್ಕೋಸ್ಕರ ನೀವು ಬೇಕು ಅಂತ ಅಂದಾಗ ಸೊ ಅವ್ರಿಗೆ ನಾನು ಇಲ್ಲ ಅಂತ ಹೇಳಲಿಕ್ಕಾಗಲಿಲ್ಲ. ಸೊ ಅದಕ್ಕೋಸ್ಕರ ಸೊ ನಾನು ಒಪ್ಕೊಂಡೆ ಅಂತ ಹೇಳಿದ್ರು. ಸುದೀಪ್ ಸರ್ ನಡ್ಸ್ಕೊಂಡಂಥ ಬಿಗ್ ಬಾಸ್ಗೆ ಮತ್ತೆ ಬೇರೆ ಭಾಷೆಯ ಒಂದು ಬಿಗ್ ಬಾಸ್ ಬಗ್ಗೆ ಅದೊಂದು ಚರ್ಚೆ ಆಯಿತು. ಆ್ಯಂಡ್ ನಾನು ಹೇಳುವಂಥದ್ದು ಸುಮಾರು ಸಲ ಹೇಳಿದ್ದೀನಿ ಇದನ್ನ. ಸೊ ಕನ್ನಡ ಬಿಗ್ ಬಾಸ್ ಏನು ಸುದೀಪ್ ಸರ್ ನಡ್ಸ್ಕೊಡ್ತಿದ್ದಾರೆ, ಸೊ ಅದನ್ನು ನೀವು ಬೇರೆ ಯಾವುದೇ ಒಂದು ಭಾಷೆಯ Bigg Boss including Big Brother ತೊಗೊಂಬಿಡಿ, so ಅದನ್ನ ನೋಡಿಲ್ಲ, ಬಟ್ ಯಾವುದೇ ಭಾಷೆಯ ಬಿಗ್ ಬಾಸ್, ಯಾವುದೇ ಒಂದು ದೇಶದ ಬಿಗ್ ಬಾಸ್, ಯಾವುದೇ ರಾಜ್ಯದ ಬಿಗ್ ಬಾಸ್ ನೋಡಿದ್ರು ಕೂಡ Sudeep sir is the best. ಇದು ನಾನು ಹೇಳುವಂಥದ್ದಲ್ಲ, ಬೇರೆ ಭಾಷೆಯ ಒಂದು ಆಡಿಯನ್ಸ್ ಕೂಡ ಕೇಳಿದ್ರು ಕೂಡ ಅವ್ರು ಇದನ್ನೇ ಹೇಳುವಂಥದ್ದು, ನಾವು ಹೇಳುವಂಥದ್ದಲ್ಲ, ಬೇರೆ ಭಾಷೆ ಅವ್ರು ಹೇಳ್ತಾರಲ್ಲ, ಸೊ ಅದು ನೋಡಿ ನಮಗೆ ಖುಷಿ ಆಗುತ್ತೆ. ಆ್ಯಂಡ್ ಯಾರೋ ಒಬ್ರು ಕೇಳಿದ್ರು, ನೀವು ಏನಾದರೂ ಬೇರೆ ಬಿಗ್ ಭಾಷೆಯ ಬಿಗ್ ಬಾಸ್ಗೆ ಆಫರ್ ಬಂದಿತ್ತು ಅಂತ, ಖಂಡಿತ ಬಂದಿತ್ತು ಅಂತ ಕೂಡ ಹೇಳಿದ್ರು. ಆ್ಯಂಡ್ ಸೊ ಅದು ಕ್ಲಿಯರ್ ಆಗಿ ಚೆನ್ನಾಗಿ ಹೇಳಿದ್ರು. ಅಂದರೆ ನಾನು ಸುಮಾರು ವಿಡಿಯೋದಲ್ಲಿ ಹೇಳಿದ್ದೆ ನಿಮ್ಗೆ ಏನಂತಂದರೆ, ಬಿಗ್ ಬಾಸ್ ನಡ್ಸ್ಕೊಡ್ಬೇಕು ಅಂದರೆ ಸುಮಾರು ಕ್ವಾಲಿಟೀಸ್ ಬೇಕು ಅದಕ್ಕೆ. ಸೊ ಈ ರೀಸೆಂಟಾಗಿ ಒಂದು ರಮೇಶ್ ಅರವಿಂದ್ ಬರ್ತಾರೆ ಅಥವಾ ರಿಷಬ್ ಬರ್ತಾರೆ ಅಂತಂದ ಅಂದಾಗ ಸೊ ಅಷ್ಟು ತಮಾಷೆ ಮಾತಲ್ಲ ಗುರು ಬಿಗ್ ಬಾಸ್ ನಡ್ಸ್ಕೊಡೋವಂಥದ್ದು. ಯಾಕಂದರೆ ಅಲ್ಲಿ ಪ್ರತಿಯೊಂದು ಬೇಕಾಗುತ್ತೆ. ಒಂದು ಪೇಷನ್ಸ್ ಬೇಕು, ಒಂದು ಅಳೆದು ತೂಗಿ ಮಾತಾಡುವಂಥ ಒಂದು ಮೆಚುರಿಟಿ ಬೇಕು, ಆ್ಯಂಡ್ ಆ ಒಂದು ಶೋ ನಡ್ಸ್ಕೊಡೋಕ್ಕೆ ಒಂದು ತೂಕ ಇದೆ. ಆ್ಯಂಡ್ ಒಳಗಡೆ ಇರುವಂಥ ಕಂಟೆಸ್ಟೆಂಟ್ಗೆ ಇಲ್ಲಿ ನಿಂತಿರುವಂಥ ವ್ಯಕ್ತಿ ಮೇಲೆ ಗೌರವ, ಭಯ, ಭಕ್ತಿ ಅನ್ನೋದು ಇರಬೇಕು. ಇಲ್ಲ ಅಂತಂದ್ರೆ ತುಂಬ ಕಷ್ಟ ಇದೆ. ಆ್ಯಂಡ್ ಬಿಗ್ ಬಾಸ್ ಮನೆ ಒಳಗಡೆಗೆ ಯಾರಿದ್ದಾರೆ, ಸೊ ಅವರು ಇಂಥ ಒಬ್ಬ ಹೋಸ್ಟ್ನ ಪಡೆಯೋಕ್ಕೆ ಪುಣ್ಯ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ನಾವು ಸುಮಾರು ನೋಡ್ತೀವಲ್ಲ ಬೇರೆ ಬೇರೆ ಭಾಷೆಯ ಒಂದು ಜಾಕೆಟ್ ಕೇಳಿದ್ರೇ ಅದ್ರ ಸುಮ್ಮನೆ ಕೂತ್ಕೋ ಅಂತ ಒಬ್ಬರು ಹೋಸ್ಟ್ ಹೇಳಿದರು. ಬಟ್ ಸುದೀಪ್ ಸರ್ ಅಂತ ಎಷ್ಟು ಜಾಕೆಟ್ ಕೊಟ್ಟಿದ್ದರು. ಸೊ ಈ ಥರದ್ದೆಲ್ಲ ಇದೆ. ಆ್ಯಂಡ್ ಬೇರೆ ಭಾಷೆಯ ಬಗ್ಗೆ ಮಾತಾಡಿದಾಗ ಸಲ್ಮಾನ್ ಖಾನ್ ಅವ್ರ ಬಗ್ಗೆ ಕೂಡ ಮಾತಾಡಿತ್ತು. ಅವರು ಏನೋ ಬಿಗ್ ಬಾಸ್ ಒಂದು ಇದಕ್ಕೇನೋ ಮುನ್ನೂರೈವತ್ತು ಕೋಟಿ ತಗೊಂತಾರೆ ಹಂಗೆ ಹಿಂಗೆ ಅಂತ. ಬಟ್ ಅದು ಬಿಸ್ನೆಸ್ ವೈಸ್ ಬಂದಾಗ ಸೊ ಅವ್ರಿಗೆ ಏನು ಇನ್ಕಮ್ ಬರ್ತಾ ಇದೆ, ಸೊ ಅದರಿಂದನೇ ಅವರು ಕೊಡಬೇಕಾಗುತ್ತೆ. ಸೊ ಆ ಪ್ರಕಾರ ಅದು ಅವ್ರಿಗೆ ಕೊಡ್ತಾರೆ. ಬಟ್ ಕೆಲವೊಂದು ವಿಷಯ, ಕೆಲವೊಂದು ಪ್ರಶ್ನೆಗಳಲ್ಲಿ ಕೇಳಿದಂಥದ್ದು ಹೆಂಗಿತ್ತು ಅಂತಂದರೆ ಒಂಥರ ಚೈಲ್ಡಿಶ್ ಥರ ಕೇಳಿದ್ರು ಕೂಡ. ಆ ಥರದ್ದೆಲ್ಲ ಕೇಳುವಂಥದ್ದು ಅವಶ್ಯಕತೆನೇ ಇಲ್ಲ. ಬಟ್ ಎಲ್ಲಕ್ಕಿಂತ ತುಂಬ ದೊಡ್ಡದಾಗಿ ಒಂದು ಪ್ರಶ್ನೆ ಅಥವಾ ಸುದೀಪ್ ಸರ್ ಸ್ವಲ್ಪ ಎಲ್ಲೋ ಗರಂ ಆಗಿದ್ದು ಅಂತಂದರೆ ಎ ಟು ತ್ರೀ ರಮ್ಮಿ. ನಿಮ್ಗೆ ಗೊತ್ತಿರೋಂಗೆ ಸುದೀ ಈ ಒಂದು ಬಿಗ್ ಬಾಸ್ ಶೋ ನಡೆಸಬೇಕು ಅಂತಂದರೆ ಸ್ಪಾನ್ಸರ್ಗಳು ಮುಖ್ಯ ಆಗ್ತಾರೆ. ಇಲ್ಲ ಅಂತಂದರೆ ಆ ಶೋ ನಡ್ಸ್ಕೊಡೋಕ್ಕಾಗೋದಿಲ್ಲ, ಅಲ್ಲಿ ಬಂದಂಥ ಕಂಟೆಸ್ಟೆಂಟ್ಗಳಿಗೆ ದುಡ್ಡು ಪೇ ಮಾಡೋಕ್ಕಾಗೋದಿಲ್ಲ, ಆ್ಯಂಡ್ ಟೆಕ್ನಿಷಿಯನ್ಗಳಿಗೆ ದುಡ್ಡು ಪೇ ಮಾಡೋಕ್ಕಾಗೋದಿಲ್ಲ. ಎಲ್ಲರೂ ಮಾಡ್ತಿರುವಂಥದ್ದು ಲಾಭಕ್ಕೋಸ್ಕರನೇ. ಓಕೆ, ಚಾನಲ್ ಅವರೇನು ಪುಕ್ಷಟ ಕೊಡ್ತಾ ಇಲ್ಲ, ಆ್ಯಂಡ್ ಹಾಗಂತ ಅವ್ರಿಗೇನು ಪುಕ್ಷಟೆ ಎಲ್ಲೊಂದೋ ದುಡ್ಡು ಬರ್ತಾ ಇಲ್ಲ. ಯಾಕಂದ್ರೆ ಅವರು ಒಂದು ಟೀಮ್ ಕಟ್ಕೊಂಡು ಟೆಕ್ನಿಷಿಯನ್ನ ಮ್ಯಾನೇಜ್ ಮಾಡ್ಕೊಂಡು ಎಲ್ಲ ಮಾಡಬೇಕು. ಬಟ್ ಸ್ಪಾನ್ಸರ್ಸ್ ಅಂತ ಬಂದಾಗ ಅಲ್ಲೊಂದು ಸ್ಪಾನ್ಸರ್ ಇದೆ ಈ ಸರಿ ಎ ಟು ತ್ರೀ ರಮ್ಮಿ ಅಂತ ಒಂದು ಬೆಟ್ಟಿಂಗ್ ಆ್ಯಪು ಅಥವಾ ಗ್ಯಾಮ್ಲಿಂಗ್ ಆ್ಯಪು ಅಥವಾ ಏನು ಹೇಳ್ತೀರಾ ನೀವು. ಬಟ್ ಅದ್ರ ಬಗ್ಗೆ ಪ್ರಶ್ನೆ ಬಂದಾಗ ಸುದೀಪ್ ಸರ್ ಒಂದು ಉತ್ತರ ಹೇಳಿದ್ರು ಅದಕ್ಕೆ. ಯಾಕಂದರೆ ಅದನ್ನ ಸ್ವಲ್ಪ ಪಾಲಿಶ್ಡ್ ಆಗಿ ಹೇಳಕ್ಕೆ ಬಂದರು ಅವರು. ಬಟ್ ಅದು ಮೇ ಬಿ ಅವ್ರಿಗೆ ಅರ್ಥ ಆಗಿಲ್ಲ ಅಂತ ಅನ್ಸುತ್ತೆ, ಯಾರೋ ಪ್ರೆಸ್ ಅವರು ಇದ್ರು ಅವ್ರಿಗೆ. ಬಟ್ ನಾನು ಹೇಳುವಂಥದ್ದು ಏನಂತಂದರೆ, ಓಕೆ, ಮಾರಲ್ ಅಂದರೆ ಒಂದು ಜನಗಳ ಮೇಲೆ ಪ್ರೀತಿ ಇದೆ, ಹಾಗಿದೆ ಹೀಗಿದೆ ಅಂತ ನಾವು ಎಷ್ಟೇ ಕೊಸ್ಕೊಂಡ್ರು ಕೂಡ ಮೊದಲನೇದಾಗಿ ಏನಂತಂದರೆ ಸುದೀಪ್ ಸರ್ದು ಅದು ಪ್ರೋಗ್ರಾಮ್ ಅಲ್ಲ. ಯಾಕಂದರೆ ಅವರು ಒಂದು ಹೋಸ್ಟಾಗಿ ಹೋಗಿದ್ದಾರೆ ಅಂತಂದಾಗ ನಾನು ಮಾಡೋದಿಲ್ಲ ಅಂತ ಹೇಳ್ಬೋದಿತ್ತು, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ನಾವು ಒಬ್ಬರ ಮೇಲೆ ಫೋರ್ಸ್ ಮಾಡ್ಲಿಕ್ಕಾಗಲ್ಲ, ನೀವು ಮಾಡಲೇಬೇಡಿ ಅಂತ. ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚೆಗೆ ಸುಮಾರು ಅದು ಸುದ್ದಿ ಆಗಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ನಾವು ಬೇರೆಯವರಿಗೆ ಮಾಡಬೇಡಿ ಅಂತ ಹೇಳೋದಕ್ಕಿಂತ ಮುಂಚೆ ನಮ್ಮ ಮನೇಲಿ ಯಾರಿದ್ದಾರಲ್ಲ, ಪ್ರತಿಯೊಬ್ಬ ದೇಶದಲ್ಲಿರುವಂಥವ್ರು ಪ್ರತಿಯೊಬ್ಬರು ಕೂಡ ಹೇಳಬೇಕು, ಮನೆಯಲ್ಲಿ ನಾವು ಏನು ಮಾಡಬೇಕು ಏನು ಮಾಡಬಾರ್ದು ಪ್ರತಿಯೊಂದು ಕೂಡ ಹೇಳಬೇಕು. ಇದು ಓನ್ಲಿ ರಮ್ಮಿ ಮ್ಯಾಟ್ರ್ ಅಲ್ಲ. ಓಕೆ, ನೀ ರಮ್ಮಿ ಆಡ್ತಾವನ ಇಲ್ವಾ ನಮ್ಮ ಮಗ ಅನ್ನೋದನ್ನ ಮನೇಲಿ ಕಲಿಸ್ಬೇಕು. ಬೇರೆಯವ್ರಿಗೆ ನಾವು ನೀವು ಮಾಡಬೇಡಿ ಅಂತ ಹೇಳೋದಲ್ಲ. ಇವಾಗ ನನಗೆ ಬುದ್ಧಿ ಇದೆ, ನಾನು ಏನೇ ಮಾಡಿದ್ರು ಕೂಡ ಒಂದು ಲಿಮಿಟಲ್ಲಿ ಮಾಡ್ತೀನಿ. ಅದು ರಮ್ಮಿ ಆದ್ರೂ ಆಗಿರ್ಬೋದು, ಕುಡಿದಾದ್ರೂ ಆಗಿರ್ಬೋದು, ಅಥವಾ ಜ್ಯೂಸ್ ಆದ್ರೂ ಆಗಿರ್ಬೋದು, ಏನೇ ಚಟಗಳಾದರೂ ಕೂಡ ನನಗೊಂದು ಲಿಮಿಟ್ ಅಂತ ಇದೆ. ಆ ಲಿಮಿಟು ಪ್ರತಿಯೊಂದು ಮನೆಯಲ್ಲೂ ಕೂಡ ಕಲಿಸ್ಬೇಕು ಮಕ್ಕಳಿಗೆ. ಓಕೆ, ನಾ ಇವತ್ತೇನಾದರೂ ಆ ಒಂದು ರಮ್ಮಿ ಆಡಿದ ನಾನು ತೋರಿಸಿಲ್ಲ ಅಂತಂದರೆ, ಇವಾಗ ಯಾರ್ಯಾರು ನಾನು ವಿಡಿಯೋ ಮಾಡ್ತಾ ಇದ್ದೀನಲ್ವ, ನನ್ನ ವಿಡಿಯೋ ಮೇಲೆ ಮಾನಿಟೈಸೇಷನ್ ಆನ್ ಆಗಿದ್ರೆ ಯೂಟ್ಯೂಬನ್ನೇ ಪುಷ್ ಮಾಡುತ್ತೆ ಗ್ಯಾಂಬ್ಲಿಂಗ್ ಆ್ಯಪ್ಗಳನ್ನು.
ಓಕೆ, ಈ ಥರದ ಬಗ್ಗೆ ಸುಮಾರು ಕ್ರಿಯೇಟರ್ಸ್ಗಳು ಮಾತಾಡ್ತಿದ್ದಾರೆ. ಏನಂತ, ನಮ್ಮ ಅಂದರೆ ಈ ಯಾರು ಪ್ರಚಾರ ಮಾಡ್ತಿದ್ದಾರೆ ಈ ಗ್ಯಾಂಬ್ಲಿಂಗ್ ಆ್ಯಪ್ಗಳು, ಸೊ ಅವ್ರು ಮಾಡಬಾರ್ದು, ಅವರಿಗೆ ಕೆಟ್ಟ ಕೆಟ್ಟದಾಗಿ ಟ್ರೋಲ್ ಮಾಡುವಂಥದ್ದೆಲ್ಲ ಮಾಡ್ತಿದ್ದಾರೆ, ಇಲ್ಲ ಅಂತ ಹೇಳ್ತಲ್ಲ. ಬಟ್ ಅವ್ರು ಯಾರು ಆ ಥರ ಹೇಳ್ತಿದ್ದಾರೆ ಅವ್ರ ವಿಡಿಯೋಗಳ ಮೇಲೇ ರಮ್ಮಿ ಅಥವಾ ಬೇರೆ ಬೇರೆ ಒಂದು ಬೆಟ್ಟಿಂಗ್ ಆ್ಯಪ್ಗಳು ಪ್ರಮೋಷನ್ ಅಥವಾ ಆ್ಯಡ್ಗಳು ಬರ್ತಿದೆ. ಸೊ ಇನ್ ಕೇಸ್ ಆ ಥರ ಬಂದರೆ ನೀವೇನಾದರೂ ಆ ಒಂದು ಆ್ಯಡ್ ಸ್ಟಾಪ್ ಮಾಡ್ತೀರಾ? ಮಾನಿಟೈಸನ್ನ ಮಾನಿಟೈಸೇಷನ್ನ ಆಫ್ ಮಾಡ್ಕೊತೀರಾ? ಚಾನ್ಸೇ ಇಲ್ಲ. ನಿಮ್ಮ ನೀವು ಮಾಡಲ್ಲ ಅಂತಂದರೆ ಅದು ಇನ್ನೊಬ್ಬ ಯಾವನೋ ಮಾಡ್ತಾನೆ, ಅಥವಾ ಯೂಟ್ಯೂಬಲ್ಲಿ ಅಥವಾ ಬೇರೆ ಬೇರೆ ಪ್ಲಾಟ್ಫಾರ್ಮಲ್ಲಿ ಕಂಪ್ನಿಗಳನ್ನ ಪುಷ್ ಮಾಡ್ತಾರೆ. ಸೊ ಇದಕ್ಕೆ ಒಂದು ಫೈನಲ್ ಸೊಲ್ಯೂಷನ್ ಬೇಕು ಅಂತಂದರೆ ನೀವು ಸರ್ಕಾರದ ಮೇಲೆ ಒತ್ತಡ ತರಬೇಕು. ಓಕೆ, ಸೊ ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಲಾಟ್ರಿ ಹೆಂಗೆ ಬಂದಾಯಿತು, ಸರ್ಕಾರ ಬಂದ್ ಮಾಡ್ತು, ಆಯಿತು. ಇವಾಗ ಇವಾಗೂ ಕೇರಳದಲ್ಲಿದೆ. ಸೊ ಯಾವುದಕ್ಕೆ ಆದರೂ ಕೂಡ ಅದಕ್ಕೊಂದು ಕಾನೂನು ಅಂತ ಇರುತ್ತೆ. ಸೊ ಅದ್ರ ಪ್ರಕಾರ ಹೋಗ್ಬೇಕು ನಾವು. ನಾವು ಸುಮ್ಮನೆ ಇಲ್ಲಿ ಕಚ್ಚಿ ಕಿತ್ ಕಿತ್ತಾಡಿದ್ರೆ ಏನು ಉಪಯೋಗ ಇಲ್ಲ. ಇವತ್ತು ನಾವು ಮಾಡಲ್ಲ ಅಂತಂದರೆ ಇನ್ನೊಬ್ಬ ಇನ್ನೊಂದು ಹಾರಿ ಹುಡುಕಿರ್ತಾನೆ ಅಲ್ಲಿ ಅದನ್ನು ಪ್ರಮೋಟ್ ಮಾಡ್ಲಿಕ್ಕೋಸ್ಕರ. ಸೊ ನಾನು ಹೇಳೋದೇನಂತಂದರೆ, ನಿಮಗೆ ಮಾಡಬಾರ್ದು ಅಂತ ಅನ್ನಿಸ್ತಾ ಗ್ರೇಟ್, ನಿಮಗೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇರ್ಬೋದು, ಏನೇ ಇರ್ಬೋದು, ಬಟ್ ಅದು ನಿಮ್ಮ ಒಂದು ವ್ಯಕ್ತಿತ್ವ ಇರ್ಬೋದೇನೋ. ಬಟ್ ಇನ್ನೊಬ್ಬನಿಗೆ ಒಂದು ಚಿಕ್ಕ ಯೂಟ್ಯೂಬರ್ ಅಥವಾ ಚಿಕ್ಕ ಒಂದು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಇರ್ತಾನೆ, ಅವನಿಗೆ ಆ ದುಡ್ಡಿಂದ ಏನೋ ಒಂದು ಹೆಲ್ಪ್ ಆಗುತ್ತೆ ಅಂತ ಅನ್ಕೊಳ್ಳೋಣ. ಓಕೆ, ಅವ್ನು ಮಾಡೋದ್ರಲ್ಲಿ ತಪ್ಪ, ಅವನ ಪ್ರಕಾರ ತಪ್ಪಲ್ಲ ಅದು, ಅವನಿಗೆ ಅದು ಅವಶ್ಯಕತೆ ಇದೆ, ಅವನಿಗೆ ಏನಕ್ಕೋ ಒಂದು ತಗೊಳಕ್ಕೇನೋ ಬೇಕು. ನೀವು ಅನ್ಬೋದು ಅವನು ಒಬ್ಬನಿಗೋಸ್ಕರ ನೀನು ಸುಮಾರು ಜನಕ್ಕೆ ಏನು ಕಾಲ್ ಮಾಡ್ತಿದ್ಯಾ ಅಂತ. ನಾನು ಅದನ್ನೇ ಗುರು ಹೇಳ್ತಾ ಇರೋದು. ಏನಂತಂದ್ರೆ ಸುಮಾರು ಜನಗಳು ಪ್ರತಿ ಒಂದು ಮನೆಯಲ್ಲೂ ಕೂಡ ಅವ್ರ ತಂದೆ ತಾಯಿ ಅಣ್ಣ ತಮ್ಮ ಯಾರೇ ಇದ್ರು ಕೂಡ ಒಂದು ಬುದ್ಧಿ ಹೇಳ್ಕೊಬೇಕು, ಇಂಥದ್ನೆಲ್ಲ ಆಡಬೇಡ ಅಂತ. ಒಬ್ಬ ಹೇಳಿದ್ನ ತಗೊಂಡು ನೀನು ಇನ್ಫ್ಲೂಯೆನ್ಸ್ ಆಗ್ತೀಯ ಅಂತಂದ್ರೆ ನಿನ್ನಂಥ ಮುಟ್ಟಾಳ ಯಾವನೂ ಇಲ್ಲ. ಅದೇ ಯೂಟ್ಯೂಬರು ಇನ್ನು ಬೇರೆ ವಿಷಯಗಳೆಲ್ಲ ಸುಮಾರು ಹೇಳಿರ್ತಾನೆ, ಬಟ್ ಅದನ್ನ ನೋಡಿ ನೀವು ಇನ್ಫ್ಲೂಯೆನ್ಸ್ ಆಗಲ್ಲ, ಇಂಥದ್ದು ಮಾತ್ರ ಇನ್ಫ್ಲೂಯೆನ್ಸ್ ಆಗ್ತೀರಾ? ಸೊ ನನ್ನ ಪ್ರಕಾರ ಇದು ಕ್ವಶನ್ನೇ ತಪ್ಪು ಅಂತ ಹೇಳಲ್ಲ, ಬಟ್ ಬೇರೆ ಜಾಗದಲ್ಲಿ ಕೇಳಬೇಕು ಅಂತ ನನಗನ್ಸುತ್ತೆ. ಸೊ ಯಾಕೋ ಇದ್ರ ಬಗ್ಗೆ ತುಂಬ ಜಾಸ್ತಿ ಮಾತಾಡಿದೆ ಅಂತ ಅನ್ಸುತ್ತೆ, ಯಾಕಂತಂದ್ರೆ ಅಲ್ಲಿ ನಡೆದಿದ್ದಂಥದ್ದು ಕೂಡ ಅಷ್ಟೇ ಒಂದು ಹೀಟ್ ಆಫ್ the ಮೂಮೆಂಟಲ್ಲಿ ತುಂಬ ನಡೀತು. ಸೊ ಆ್ಯಕ್ಚುಲಿ ಅದು ಸೆಕೆಂಡ್ ಒಂದು ಕ್ವಶನ್ ಅದೇ ರೀತಿಯಲ್ಲಿ ಬಂದಾಗ, ಸೊ ಸುತ್ತಿ ಬಳಸಿ ಅದೇ ರೀತಿಯಲ್ಲಿ ಬಂದಾಗ ಅದು ತುಂಬ ಸ್ವಲ್ಪ ಎಲ್ಲೋ heat of the moment create ಆಯಿತು ಅಂತ ಅನ್ಸುತ್ತೆ. ಸುದೀಪ್ ಸರ್ ಸ್ವಲ್ಪ ಎಲ್ಲೋ ಸ್ವಲ್ಪ ರ್ಯಾಶ್ ಆದರು. ಬಿಗ್ ಬಾಸ್ ಸೀಸನ್ ಹನ್ನೊಂದು ಲೈವ್ ಒಂದು ಇರೋದಿಲ್ಲ, ಲೈವಲ್ಲಿ ನಿಮಗೆ ನೋಡೋಕೆ ಸಿಗೋದಿಲ್ಲ. ಸೊ ಆ್ಯಂಡ್ ಬಟ್ ಏನಂತಂದರೆ ಅನ್ಸೀನ್ ಕತೆಗಳು ಅಂತ ಏನು ಬರುತ್ತೆ, ಸೊ ಆ ಥರದ್ದೊಂದು ಅನ್ಸೀನ್ ಕ್ಲಿಪ್ಸ್ಗಳು ನಿಮಗೆ ಸಿಗುತ್ತೆ. ಜೊತೆಗೆ ಇನ್ನೊಂದೇನು ಅಂತಂದರೆ ಸೋಷಿಯಲ್ ಮೀಡಿಯಾ ಕ್ರಿಯೇಟರ್ಸ್ಗಳಿಗೆ ಒಂದೇನೋ ಸರ್ಪ್ರೈಸ್ ಇದೆ ಅಂತ ಕೂಡ ಹೇಳಿದ್ರು. ಸೊ ಫೈನಲ್ ಲಾಸ್ಟಲ್ಲಿ ಸೊ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳಿಗೆ ಅದು ಏನು ಸ್ಪೆಷಲ್ ಸರ್ಪ್ರೈಸ್ ಇದೆ ಗೊತ್ತಿಲ್ಲ. ಮೇ ಬಿ ಇದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ಮಾತಾಡಲಿ ಅನ್ನೋದಕ್ಕೋಸ್ಕರ ಆ ಒಂದು ಲೈನ್ ಹೇಳಿರ್ಬೋದು, ಅಥವಾ ವೈಲ್ಡ್ ಕಾರ್ಡ್ ಎಂಟ್ರಿಗೆ ಏನಾದರೂ ಅದರಿಂದ ಯಾರನ್ನ ಒಬ್ರು ತೊಗೋಬೋದೇನೋ ಅಂತ ಅನ್ಕೊಂತೀನಿ ಅನ್ಕೊತೀನಿ ಆ್ಯಂಡ್ ಗೊತ್ತಿಲ್ಲ ನನಗೆ. ಬಟ್ ಈ ಸರಿ ಬಿಗ್ ಬಾಸ್ ಮೊದಲೇ ಹೇಳ್ದಂಗೆ ತುಂಬ ಅಗ್ರೆಸಿವ್ ಆ್ಯಂಡ್ ಇಂಟೆನ್ಸ್ ಆಗಿರುತ್ತೆ, ಆ್ಯಂಡ್ ತುಂಬ ಫೈಟ್, ಕಿತ್ತಾಟಗಳು, ಜಗಳಗಳಂತೂ ತುಂಬ ಇರುತ್ತೆ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇದೇ ರೀತಿಯ ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ಗಳಿಗೆ, ವಿಡಿಯೋಗಳಿಗೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬೈ.